ರೀ, ನಿಮ್ಗೇನು ಮಾನ ಮರ್ವಾದಿಲ್ವಾ? ಇದಕ್ಕೆ ಹಿಂಗೆ ಬನ್ನಿನಲ್ಲೇ ಬಂದಿದ್ದೀರಿ?
ಅಯ್ಯೋ, ಬನ್ನಿ, ನಾನು ಬಂದರೆ ಮಾನ ಮರ್ವದಿಲ್ವಾ? ಬನ್ನಿ ನಾನು ಹಾಕೊಳ್ಳೋಕೆ ಮಾನ ಮರ್ವದಿಲ್ವಾ ಹಾಗಾದ್ರೆ?
ಹಂಗಲ್ಲ ಕಣ್ರಿ, ಹಿಂಗೆ ಪಾರ್ಕ್ ಬಂದು ಹಿಂಗೆ ಬನ್ನಿನಲ್ಲಿ ಕುತ್ಕೊಂಡಾರೆ ಯಾಕೆ ಶರ್ಟ್ ಹಾಕ ಬರಕಾಯ್ತಿಲ್ವಾ?
ಓ ಅದಾ, ತುಂಬ ಸೆಕೆ ಕಣೆ, ಅದಕ್ಕೋಸ್ಕರ ಹಂಗೆ ಕೂತ್ಕೊಂಡೆ.
ಮಾಡಕ್ಕೆ ಕೆಲ್ಸ ಇದ್ರೆ ಹೆಂಗಾರ ಆಯ್ತದೆ, ಕೆಲ್ಸ ಇಲ್ದೋದವ್ರು ಹಿಂಗೆ ಮತ್ತೆ ಸೋಕಿನೇ ಹುಡುಕ್ತಿದ್ರಿ. ಅಲ್ಲ ಕಣ್ರಿ, ಕಡ್ದು ಕೆಲ್ಸಕ್ಕೆ ಹೋಗ್ಬೇಕು ತಾನೆ, ಹಿಂಗೆ ಆಡ್ತೀರಲ್ಲ.
ಎಷ್ಟು ಸಲ ಹೇಳಬೇಕು, ಮಾಡಿದ್ರೆ ಬಿಸ್ನೆಸ್ ಮಾಡ್ತೀನಿ, ಇಲ್ಲ ಅಂದ್ರೆ ನನಗೆ ಯಾವ ಕೆಲಸನೂ ಬೇಡ. ಆ, ಇವಾಗ ಕೊಡು ಒಂದು ಮೂರು ಲಕ್ಷ, ನಾನು ಬಿಸ್ನೆಸ್ ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ. ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡೋಕೆ ನಂಗೆ ಇಷ್ಟ ಇಲ್ಲ. ನನಗೆ ಮಾಡಿದ್ರೆ ಬಿಸ್ನೆಸ್ ಮಾಡಬೇಕಷ್ಟೇ.
ಬಾಡಿಗೆ ಕಟ್ಟಕ್ಕೆ ಕಾಸಿಲ್ಲ, ಬಿಸ್ನೆಸ್ ಮೂರು ಲಕ್ಷ ಬೇರೆ ಕೊಡ್ತೀನಿ ನಿಮಗೆ. ಎಷ್ಟು ಮಟ್ಕೊಂತ ಇದ್ದೀರಿ ನೋಡಿ, ಅದೇನು ಬುದ್ಧಿ ಇಲ್ವೇನೋ ನಿಮಗೆ ಒಂಚೂರುವೆ.
ಸರಿ ಬಿಡು, ನಿಂದೊಳ್ಳೆ ಒಳ್ಳೆ ಕಾಟಾಗೋಯ್ತಲ್ಲ ನಿಂದು. ಮನೇಲಿದ್ರೆ ಮನೇಲಿ ತಲೆ ತಿಂತೀಯಾ, ಇಲ್ಲಿ ಬಂದ್ರೆ ಇಲ್ಲಿ ತಲೆ ತಿಂತೀಯಾ, ಒಳ್ಳೆ ಸರಿ ಆಯ್ತು ನಿಂದೊಳ್ಳೆ.
ಹ್ಞೂ, ಅದೇ ಅಲ್ಲಿ ಇವಳು ನನ್ನ ಫ್ರೆಂಡು ನಿಖಿತಾ, ಬೇಕಾದ್ರೆ ಬಾಡಿಗೆ ಕಟ್ಕೊಂಡು ಹೋಗ್ತೀನಿ, ಮೂರು ರೂಮ್ ಅವಲ್ಲ ನಿಮ್ಮ ಮನೇಲಿ, ಒಂದು ರೂಮಲ್ಲಿ ನಾನು ಇತ್ಕೋತೀನಿ, ಆಮೇಲೆ ಸಾಮಾನು ಇಬ್ಬರು ಸೇರ್ ಮಾಡ್ಕೊಂಡು ತಗೊಬರೋದ ಅಂತ ಅಂತವಳಲ್ಲ, ಹೆಂಗೆ ಮಾಡೋದು? ಅವಳು ಇಲ್ಲೇ ಇರ್ಲ ಹೋಗ್ಲಾ?
ಇರಲಿ ಬಿಡು, ನಿನಗೂ ಕೆಲಸಕ್ಕೆ ಹೆಲ್ಪ್ ಆಗುತ್ತೆ. ಆ, ಮತ್ತೆ ಬಾಡಿಗೆನ ಕೊಡ್ತೀನಿ ಅಂದಮೇಲೆ ಇನ್ನೇ ನಿನಗೆ ಏನಕ್ಕೆ ಕಳಿಸ್ತೀಯಾ? ಬೇರೆ ತವಾದ್ರೂ ಅವರು ಕಟ್ಟಬೇಕಲ್ವಾ, ಅದರಲ್ಲಿ ಏನು ಅಭ್ಯಂತರ ಇಲ್ಲ.
ಹಂಗಲ್ಲ ರೀ, ಮನೆಗೆ ಯಾರು ಬಂದ್ರು ಜಗಳ ಮಾಡ್ತಿದ್ರಲ್ಲ ನೀವು, ಇದೇನು ಇಷ್ಟೊಂದು ನಿಖಿತನ ಬಗ್ಗೆ ಇಷ್ಟೊಂದು ಕಾಳಜಿ ತೋರಿಸ್ತಾ ಇದ್ದೀರಲ್ಲ, ಏನು ಗೊತ್ತಿರೋ ಹುಡುಗಿ ಅಂತ ಆಡ್ತಾ ಇದ್ದೀರೋ?
ಅಲ್ಲಮ್ಮ, ಈಗ ನಾನು ಹೇಳ್ದೋ ನೀನು ಹೇಳ್ದೋ? ಇವಾಗ ಇರ್ಸ್ಕೊಳ್ಳೋಣ ಇಲ್ಲೇನ ಅಂದ್ಬಿಟ್ಟು ನಾನು ಹೇಳ್ದೋ ನೀನು ಹೇಳ್ದೋ ಹೇಳು.
ನಾನೇ ಹೇಳಿದ್ದು.
ಮತ್ತೆ ಎಲ್ಲ ನೀನೇ ಮಾತಾಡ್ತೀರಮ್ಮ. ನೋಡು, ಆ ಥರ ಏನಿಲ್ಲ. ನನ್ನ ಕ್ಲಾಸಿ ಜೂನಿಯರು ಗೊತ್ತಿರೋ ಹುಡುಗಿ ಅಷ್ಟೇ, ಒಳ್ಳೆ ಹುಡುಗಿ ಅಲ್ವಾ, ಗೊತ್ತಿರೋ ಹುಡುಗಿ ಅಲ್ವಾ, ಅದಕ್ಕೋಸ್ಕರ ಹಂಗಂದೆ. ಬೇರೆ ಹುಡುಗಿರಾಗಿದ್ರೆ ನಾನು ಒಪ್ಬಿಡ್ತಿದ್ನ ಸುಲಭವಾಗಿ? ಅವಳು ತುಂಬ ಒಳ್ಳೆ ಹುಡುಗಿ ಅಲ್ವಾ, ಅದಕ್ಕೋಸ್ಕರ ಅಷ್ಟೇ. ಯಾಕೆ ನಿನಗೆ ಅನುಮಾನನಾ?
ಅನ್ಮಾನ ಅಂತಲ್ಲ, ಯಾರು ಬಂದ್ರು ಬರ ಯಾರು ಮನೆ ಒಳಗೆ ಸೇರ್ತಿದ್ವಲ್ಲ ನೀವು, ಇವಳ ಬಗ್ಗೆ ಅಷ್ಟೊಂದು ಕಾಳಜಿ ತೋರ್ತಾ ಇದ್ರಲ್ಲ ಅಂತ ಅಷ್ಟೇನೇನೂ ಇಲ್ಲ.
ನಿಂದು ಒಳ್ಳೆ ಸರಿ ಆಯ್ತಲ್ಲ, ನಿನ್ನ ಫ್ರೆಂಡ್ ಅಂದಮೇಲೆ ನನಗೂ ಫ್ರೆಂಡ್ ಇದ್ದಂಗೆ ಅಲ್ವಾ, ಅದಕ್ಕೋಸ್ಕರ ಹಂಗಂದಿದ್ದು ಅಷ್ಟೇ. ಇವಾಗೇನು ಇಷ್ಟ ಇದ್ದರೆ ಇರ್ಸ್ಕೋ, ಇಲ್ಲಾಂದರೆ ಬೇಡ ಬಿಡು.
ಅದಕ್ಕೇನೆ ನಾನು ಯೋಚನೆ ಮಾಡಿದೆ ಅವಳು ಹೇಳಿದ್ಮೇಲೆ, ನಮ್ಗೊಂಚೂರು ಬಾಡಿಗೆ ಕಮ್ಮಿ ಆಯ್ತದೆ, ಹೊಸ ದಿನಸಿ ಸಾಮಾನಿಗೆಲ್ಲ ಹೆಲ್ಪ್ ಮಾಡ್ತೀನಿ ಅಂತ ಅಂದವಳಲ್ಲ. ಈಗ ನಾಲ್ಕು ಸಾವಿರ ರೂಪಾಯಿ ತರದ ನಂದು ಎರಡು ಸಾವಿರ ಉಳ್ಕತ್ತದೆ, ಬಾಡಿಗೆಗೆ ಐದು ಸಾವಿರ ಕಟ್ಟಬೇಕು, ಎರಡುವರೆ ಸಾವಿರ ಉಳ್ಕತ್ತದೆ, ಅದು ನಾಲ್ಕುವರೆ ಸಾವಿರ ಹಂಗೆ ಸೇವ್ ಆಯ್ತದೆ. ಸುಮ್ಮನೆ ದುಡ್ದು ದುಡ್ದು ಬಾಡಿಗೆ ಕಟ್ಕೊಂಡೆ ಹೋಗಂಗಾಗದೆ.
ಮನೆ ಓನರ್ ಹತ್ರ ಕೇಳಬೇಕಾಗಿತ್ತು.
ಅವ್ರನ್ನೇನು ಕೇಳೋದು, ನಮ್ಮ ನಂಟ್ರ ಹುಡುಗಿ ಹೊಸ ದಿವಸ ಇರ್ತದೆ ಅನ್ನೋದು, ಅವಳಿಗೆ ಕೆಲವೊಂದು ಡೀಟೇಲಾಗಿ ಹೇಳಕ್ಕೆ ಹೋಗೋದು, ಅವ್ರೇನು ನೋಡಕ್ಕೆ ಬರ್ತಾರ?
ಏ ಮೊದಲೇ ಸರಿಲ್ಲ ಅಮ್ಮ, ಅದು ಯಾಕೆ ಬೇಕು, ಒಂದು ಮಾತಂಗೆ ಅಂದ್ಬಿಡು ನೋಡೋಣ.
ಇಲ್ಲ ಬಿಡಿ, ಸ್ವಲ್ಪ ದಿನ ಇರ್ತಾಳೆ ನಮ್ಮ ನಂಟ್ರ ಹುಡುಗಿ ಅನ್ನೋದು. ಅದಕ್ಕೆ ತ್ರಿಬಲ್ ಬೆಡ್ರೂಮ್ ಇರೋ ಮನೆ ಮಾಡ್ಕೊಬಿಟ್ಟು ನಾವು ಯಾರೂ ಬರಂಗಿಲ್ವಂತ ಹಂಗಾರೆ ಬಿಡಿ, ಅವೆಲ್ಲ ಇಲ್ಲ ಕತೆ.
ಸರಿ ಮತ್ತೆ ನಿನ್ನಿಷ್ಟ, ನಂದೇನು ಅಭ್ಯಂತರ ಇಲ್ಲಮ್ಮ, ಪಾಪ ಇರಲಿ ಬಿಡು, ಪಾಪ ಏನೋ ಕಷ್ಟದಲ್ಲಿದ್ದಾರೆ, ಇರಲಿ ಇರಲಿ ಹೋಗಿ.
ಸರಿ ನೀವು ಆಯಿತು, ಅಲ್ಲ ಕಡ್ದು ಒಂದು ದಿವಸ ಒಂದು ಕೆಲ್ಸಕ್ಕೆ ಹೋಯ್ಕಿವಲ್ರಿ, ಹಿಂಗಾದ್ರೆ ಹೆಂಗೆ ಮಾಡೋದು?
ನನಗಾಗಲ್ಲ, ನನಗೆ ನಾನು ಮಾಡಿದ್ರೆ ಬಿಸ್ನೆಸ್ಸೇ ಮಾಡಬೇಕು ನಾನು. ಸುಮ್ಮನೆ ಅವ್ರಿವ್ರ ಕೈ ಕೆಳಗೆ ಹತ್ತು ಸಾವಿರಕ್ಕೆ ಹದಿನೈದು ಸಾವಿರಕ್ಕೆಲ್ಲ ಕೆಲಸ ಮಾಡೋಕ್ಕಾಗಲ್ಲಮ್ಮ ನನಗೆ. ದಯವಿಟ್ಟು ನೀನು ತಪ್ಪು ತಿಳ್ಕೊಬೇಡ ನೀನು. ನನಗೆ ಬಿಸ್ನೆಸ್ ಮೈಂಡು ನಂದು ಗೊತ್ತಾ, ಸಹಾಯ ಮಾಡು. ನಾನು ಹೇಳ್ದೆ ಅಲ್ವಾ, ಲೋನ್ ತಂದ್ಕೊಡು ತೆಗೆದುಕೊಡು, ಯಾವ್ದಾದ್ರು ಒಂದು ಲೋನ್ನ ನಾನು ದುಡ್ಡು ಮಾಡಿಕೊಡು, ನೀನು ನಾನು ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ. ಏನಾದರೂ ಒಂದು ಬಿಸ್ನೆಸ್ ಮಾಡಿ ಇಂಪ್ರೂವ್ ಆಗ್ಬೋದು. ನಿನಗೆ ನನ್ನ ಮೇಲೆ ನಂಬಿಕೆನೇ ಇಲ್ವಲ್ಲ?
ಅಯ್ಯೋ, ಐವತ್ತು ಸಾವಿರ ರೂಪಾಯಿ ಬಿಸ್ನೆಸ್ ಮಾಡ್ತೀನಿ ಅಂತ ಇಸ್ಕೊಂಡು ನೀವು ಮಾಡಿದ ಬಿಸ್ನೆಸ್ನ ನೋಡ್ಲಿಲ್ಲ ನಾನು.
ಅಯ್ಯೋ, ಅದು ಲಾಸ್ ಆಗೋಯ್ತು, ನಾನು ಏನು ಮಾಡೋಕ್ಕಾಗುತ್ತೆ
ಹಾಂ, ಹೋಗ್ದಾನೆ ಹೋಗ್ದಾನೆ ಮನೆ ಮನೆ ಕಟ್ರೆ ಬಿಸ್ನೆಸ್ ಆತದ, ನಿಮ್ಮ ಕೈಲಿ ಅದು ಆಯ್ಕಿಲ್ಲ ಕಣ್ ಬಿಡಿ, ಯೋಗ ಯೋಗ್ಯತೆ ಇಲ್ಲ ಕಣ ನಿಮಗೆ.
ನೋಡು. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳ್ಕೊ. ನಿನ್ನ ಫ್ರೆಂಡ್ ಮುಂದೆ ನನಗೆ ಕೆಟ್ಟ ಕೆಟ್ಟಾಗಿ ಮಾತಾಡೋದು, ಬೈಯೋದು, ಮಾಡೋದು ಮಾಡೋದು ನಾನು ಸುಮ್ಮನೆ ಇರಲ್ಲ ನಾನು.
ಇಲ್ಲಾಂದರೆ ಅವಳು ಇರೋದೇ ಬೇಡ, ಹೇಳ್ಬಿಡು ನೀನು ಇವಾಗಲೇ.
ನನಗೇನು ಹುಚ್ಚ ಮಾತಾಡೋಕ್ಕೆ? ನೀವೇನಾರು ಒಂದು ಕೆಲಸ ಮಾಡಲಿ ಅಂತ ತಾನೇ ನಿಮಗೆ ಬುದ್ಧಿ ಹೇಳ್ಕೊಡೋದು ನಾನು, ಬೊಯ್ಯೋದಲ್ಲ. ಬೊಯ್ಯೋದಕ್ಕೂ ಬುದ್ಧಿ ಹೇಳೋದಕ್ಕೂ ಭಾಳ ವ್ಯತ್ಯಾಸ ಅದೇ. ನೀವೇನು ನೀವು ಅರ್ಥನೇ ಮಾಡ್ಕೊಳಕ್ಕಿವಲ್ಲ ನೀವು.
ಏನಮ್ಮ ನಿಂದು ಸುಮ್ಮನೆ ವಟ ವಟ ಅನ್ನೋದೇ ಎಷ್ಟೊತ್ತನಲ್ಲೂ. ಸರಿ ಬಿಡು, ಆಯಿತು, ಸುಮ್ಮನೆ ತಲೆ ತಿನ್ಬೇಡ, ಹೋಗು. ಡ್ಯೂಟಿಗೆ ಹೋಗಲ್ವಾ?
ಸೆಕೆಂಡ್ ಶಿಫ್ಟ್ ಅಲ್ವಾ, ಹೋಗ್ಬೇಕು.
ಹಾಂ ಹೋಗು ಮತ್ತೆ ನೀನು ಹೋಗಮ್ಮ ಡ್ಯೂಟಿಗೆ, ರಜಾಕ್ಬಾರ್ದು ನೋಡು, ಸಂಬಳ ಕಟ್ಟಾಗುತ್ತೆ, ಹೋಗು.
ನಾನು ಹೋಯ್ತೀನಿ, ನೀನು ಇಲ್ಲಿ ಆರಾಮಾಗಿ ಮನೆ ಕೊಯ್ಲಿ ಸೋಕಿ ಮಾಡು. ಅಲ್ಲ ನಾಚಿಕೆ ಬೇಕು ನಿಮ್ಮ ಜನ್ಮಗಳಿಗೆಲ್ಲವ. ಬೋನಿನಲ್ಲಿ ಬಂದಿದ್ದೀನಿ ನೋಡ, ಚೈನ್ ನೋಡ್ಲಿ ಅಂದ್ಬಿಟ್ಟೇನೋ ಗೋಲ್ಡ್ ಗೋಲ್ಡ್ ಚೈನ್ ಹಾಕೊಂಡು ಈ ನಾಟಕ ಆಡಕ್ಕೆ ನಾಚಿಕೆ ಹಾಕಿವ ನಿನಗೆ.
ಯಾಕೆ ಕಣಮ್ಮ ಸಾಕೆ, ಅದಕ್ಕೋಸ್ಕರ ಅಷ್ಟೇ, ಅದು ಬಿಟ್ಟು ಇನ್ನೇನಕ್ಕೆ ಬಂದಿದ್ದೀನಿ ನಾನು? ಅಯ್ಯೋ ಇದೊಳ್ಳೆ ಕಾಟ ಆಗೋಯ್ತು ಇವಳ್ದು. ಎಷ್ಟು ಖುಷಿ ಪಡಬೇಕು ಲೆಕ್ಕದಲ್ಲಿ ನೀನು. ಏಯ್ ನೀನೇನಪ್ಪ ಹಿಂಗಾಡ್ತೀಯ?
ಯಾಕಪ್ಪ ಯಾಕೆ ತಿನ್ಕ ತಿನ್ಕೊಂಡು ತಿರ್ಕೊಂಡು ನಿಂತಿದ್ದೀರ, ಅದಕ್ಕೆ ಖುಷಿ ಪಡ್ಬೇಕಾ?
ಏನು ವಟ ವಟ ಅಂತೀಯ? ಈಗ ಹೋಗಿ ನೀನು ತಲೆಗೆಡ್ಸ್ಕೋಬೇಡ. ಸೇರ್ ಮಾಡ್ಕೊಳ್ಳೋಕೆ ನಿನ್ನ ಫ್ರೆಂಡ್ ಬಂದಿದ್ದಾಳೆ ಅಲ್ವಾ, ಇಬ್ಬರು ಸೇರ್ ಮಾಡ್ಕೊಂಡು ಸಾಮಾನು ಬಾಡಿಗೆ ಕಟ್ಕೊಂಡು ಹೋಗಿ ಇನ್ನೇನಂತೆ? ಇದರಲ್ಲಿ ನಂದೇನು ಪಾತ್ರ ಇದೆ? ನಾನು ಬೇರೆ ಏನಕ್ಕೆ ತಂದು ಕೊಡಬೇಕು?
ಹಾಂ ಪರವಾಗಿಲ್ವಲ್ಲ, ಸುಮಾರಾಗೆ ಇದ್ದೀರಿ ನೀವು. ಹಂಗಾರೆ ನಿಮ್ಮ ಮನ್ಸೇ ಇಲ್ಲ ಕೆಲಸ ಮಾಡೋಕ್ಕೆ. ಅಲ್ಲ ಎಲ್ಲರ ಮನೇನೂ ಹೆಂಡ್ತಿರು ಅಡುಗೆ ಮಾಡ್ಕೊಂಡು ನೆಮ್ಮದಿಯಾಗಿ ಮನೆ ಕೆಲಸ ಮಾಡ್ಕೊಂಡಿರ್ತಾರೆ. ಇಲ್ಲಿ ನಾನು ತಂದಾಕ್ಬೇಕು ನಿನಗೆ, ನೀನು ಸುತ್ಕೊಂಡು ಚಂಗ್ಲೋಡ್ಕೊಂಡು ನಿಂತ್ಕೋಬೇಕು. ಎಂತ ಹಣೆ ಬರತ್ತಂದಿದ್ದ ನಾನು ನಿನ್ನ ಮೆಚ್ಚಿ ಆಗಿದ್ಕೆ ಒಳ ಸರಿಯಾಗಾಯ್ತು ಕಂದ್ಬಿಡಪ್ಪ, ಒಳ ಸರಿಯಾಗಿ ಬುದ್ಧಿ ಕಲಿಸ್ದೆ. ನನ್ನ ಎಕ್ಕಡ ತಕ ನಾನೇ ಹೊಡ್ಕೋಬೇಕು ಅಂತ ಪರಿಸ್ಥಿತಿ ತಂದು ಮಡಿಕೊಂಡೆ ನಾನು.
ನೋಡಮ್ಮ, ನೀನು ಎಷ್ಟು ಮಾತಾಡಿದ್ರು ಅಷ್ಟೇ, ನನಗಂತೂ ನೀನು ಏನು ಬೋದ್ರು ಅಷ್ಟೇ, ಬಿಟ್ಟರು ಅಷ್ಟೇ, ನಾನೇನು ಮಾಡೋಕ್ಕಾಗಲ್ಲ. ಸುಮ್ಮನೆ ಎಲ್ಲ ಹಾಕು ಹುಡುಕ್ತೀಯ ನೀನು ಇಲ್ದೋದೆಲ್ಲನೂ. ಸುಮ್ಮನೆ ಮನೇಲಿದ್ರೆ ಮನೇಲಿ ತಲೆ ತಿಂತೀಯ ಅಂದ್ಬಿಟ್ಟು ಇಲ್ಲಿಗೆ ಬಂದರೆ ಇಲ್ಲಿಗೂ ಬಂದು ತಲೆ ತಿಂತಾ ಇದೆಯಾ? ನಿಜವಾಗ್ಲೂ ಇದಕ್ಕೇನಪ್ಪ ನನಗಂತೂ ಸಖತ್ ಬೇಜಾರಾಗ್ಬಿಟ್ಟು ಎತ್ತಾಗಾರು ಹೋಗ್ಬಿಡೋಣ ದೇಶಾಂತರ ಅನ್ಸ್ಬಿಟ್ಟಿದೆ.
ಓ ಹೋಗ್ಬಿಡ್ಬೇಕು ನೀವು ದೇಶ ಹತ್ರ ಬಾ, ಅದೊಂದೇ ನಿಮಗೆ ಬಾಕಿಯಾಗಿರೋದು. ಅದೇನೋ ತಂದಾಗ ತಾಕತ್ತಿಲ್ದೋದ್ರ ಮಾತಾಡೋ ಮಾತುಗಳಿವು. ದಕ್ಷತ ತಂದಾಕ್ತೀನಿ ಏನಾದ್ರು ಹಿಂಗೆ ಮಾತಾಡಾರ ಹಿಂಗೆ ಮಾತಾಡಾರ ಹೇಳು.
ಅಯ್ಯೋ ಸರಿ ಬಿಡಮ್ಮ, ಆಯಿತು ತಾಯಿ, ಏನು ತಲೆ ತಿಂತೀಯೋ ಏನೋ. ಆಯಿತು ಬಿಡಿವಾಗ, ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ, ಏನು ಮಾತಾಡನೇ ಬೇಡ ನೀನು ಅನ್ಕೊಟ್ಟೆ, ಸರಿನಾ? ಇವಾಗ ಡ್ಯೂಟಿಗೆ ಹೋಗ್ತೀನಿ ಅಂತ ಅಂದೆ ಅಲ್ವಾ, ಟೈಮ್ ಆಗುತ್ತೆ, ಹೊರಡು ನೀನು, ಹೊರಡು ಹೊರಡು.
ಸರಿ ಸರಿ ಆಯಿತು, ಊಟ ಗೀಟ ಕೊಡು ಅಂತ ಕೇಳ್ಬೇಡ ಅವಳನ್ನ. ಅವಳು ಕೆಲಸ ನೋಡೋಕ್ಕೆ ನೋಡ್ತೀನಿ, ಇನ್ನೊಂದು ಎರಡು ದಿವಸ ಕೆಲಸ ಸೇರಿಸ್ತೀನಿ, ಮನೇಲಿ ಇರ್ತಾಳೆ. ಅದು ಮಾಡು ಇದು ಮಾಡು ಅಂತ ಕೆಲಸ ಮಾಡಿಸ್ಬೇಡ, ಊಟ ಇಕ್ಕೊಂಡು ಉಣ್ಣು ನೀನು.
ಸರಿನಮ್ಮ, ಅವ್ರ ಸುದ್ದಿಗೆ ಹೋಗಲ್ಲ ನಾನು, ಸರಿನಾ? ನನ್ನ ಪಾಡಿಗೆ ನಾನು ಇರ್ತೀನಿ, ಓಕೆ?
ಹ್ಞೂ ಅದಕ್ಕೆ ಪಾಪ ಅವಳನ್ನ ಊಟ ಕೊಡು ಅದೇ ಕೊಡು ಇದು ಕೊಡು ಅಂದ್ಬಿಡ ಪಾಪ, ಬೇಜಾರು ಮಾಡ್ಕೊತಾಳೆ ಆಮೇಲೆ.
ಹಾಂ ಆ ಥರ ಏನು ಬೇಜಾರು ಮಾಡ್ಕೊಳ್ಳಲ್ಲ ಬಿಡು, ಅವಳು ನಿಖಿತ ನನಗೆ ಗೊತ್ತಿರೋ ಹುಡುಗಿ ಅಲ್ವಾ, ಏನಿಲ್ಲ ಅಡ್ಜಸ್ಟ್ ಆಗುತ್ತೆ ಬಿಡು.
ನೀನೇನು ಅಡ್ಜಸ್ಟ್ ಮಾಡ್ಕೊಳ್ಳೋದು ಬೇಡ, ನೀನು ಪಾಡ ನೀನು ಇಕ್ಕ ಉಣ್ಕೊಂಡಿರು ಅಂತ ಹೇಳ್ತಾರೆ ನಿನಗೆ.
ಏನೇ ಈ ಥರ ಅನುಮಾನ ಪಡ್ತೀಯ ನೀನು? ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗಾದ್ರೆ? ಯಾವ್ದಾದ್ರು ಒಂದಿನ ಆ ಥರ ನೋಡಿದ್ಯಾ ನನ್ನ? ನಾನೇನು ಪೋಲಿ ಹುಡುಗನ ನಾನು? ನಂತರ ಡೀಸೆಂಟ್ ಹುಡುಗರು ಈ ಊರಲ್ಲೇ ಸಿಗಲ್ಲ ಗೊತ್ತಾ?
ಅಯ್ಯೋ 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 ಒಸಿ ಎಲ್ಲ ನೀನು ಡೀಸೆಂಟು, ಭಾಳ ಡೀಸೆಂಟು ಕಂದ್ಬಿಡಪ್ಪ ನೀನು. ಏನು ಒಸಿ ಡೀಸೆಂಟಾಗಿ ಬುದ್ಧಿ ಕಲ್ತಿದ್ಯಾ? ಗೇಯಕ್ಕೆ ತಾಕತ್ತಿಲ್ದಾರ ಸಿಕ್ಕಿಲ್ಲ ನಿಮಗೆಲ್ಲ, ಎರ್ತಿ ಮಕ್ಳು ಬೇರೆ ಕೇಳು ನಿಮಗೆ. ಸದ್ಯ ಹೆಂಗೋ ಮಗು ಮಾಡ್ಕೊಳ್ಳೋದ ಮಗು ಮಾಡ್ಕೊಳ್ಳೋದ ಅಂತಿದೆ, ಹೆಂಗೋ ಅದೊಂದು ಮಾಡ್ಕೊಳ್ದ ಹೊತ್ತು ಒಳ್ಳೇದಾಯ್ತು, ಇಲ್ದ ಹೋಗಿರೋ ಅದಕ್ಕೂ ಸಾಕ್ಬೇಕಾಗದು ನಾನು.
ಅಯ್ಯೋ ಬೇಡ ಹೋಗಮ್ಮ, ಇವಾಗ ಯಾರು ಬೇಕು ಬೇಕು ಅಂತ ಇದ್ದಾರೆ. ಇದೊಳ್ಳೆ ಟಾರ್ಚರ್ ಕೊಡ್ತೀಯ ಕಣಮ್ಮ ನೀನು. ನಿಜವಾಗ್ಲೂ ನನಗೆ ಎಷ್ಟು ಹುಚ್ಚು ಬರ್ಸ್ಬಿಟ್ಟಿದ್ಯಾ ಅಂದರೆ, ಮದುವೆ ಅಂತ ಪದ ಕೇಳಿದ್ರೆ ಭಯ ಆಗುತ್ತೆ ನನಗೆ. ಯಾರು ಈ ಥರ ಟಾರ್ಚರ್ ಕೊಟ್ಟಿರಲಿಲ್ಲ ಯಾರೂ ಲೈಫಲ್ಲಿ, ನೀನೇ ಫಸ್ಟ್ ಈ ಥರ ಟಾರ್ಚರ್ ಕೊಡ್ತಿರೋದು.
ಬೇರೆ ಯಾಕೆ ಬಂದ್ರೆ ಟಾರ್ಚರ್ ಕೊಡೋಕ್ಕೆ? ಟಾರ್ಚರ್ ಅನ್ಭವಿಸಿರೋದು ಕೊಡ್ತಾರೆ, ಟಾರ್ಚರ್ ಅನ್ಭವಿಸಿ ಅದಕ್ಕೆ ಕೊಡ್ತೀನಿ ನಿನ್ನ ಟಾರ್ಚರ. ನಾನು ಮಾತಾಡಿದ್ರೆ ಟಾರ್ಚರ್ ಅನ್ಸೋದು ನಿಮಗೆ, ನೋಡ್ತಾ ಹೆಂಗೆ ಮಾತಾಡ್ತಾ ಇದ್ದೀರಿ ಅಂತ.
ಅಯ್ಯೋ ನಾನು ಬಿಟ್ಬಿಡಮ್ಮ, ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊಳ್ತೀನಿ, ಬಿಟ್ಬಿಡಮ್ಮ, ನನ್ನ ಪಾಡು ನಾನು ಬಿಟ್ಬಿಡಮ್ಮ ನೀನು.
ಸರಿ ಸರಿ ಆಯಿತು, ಅದಕ್ಕೆ ಒಂದು ಮಾತು ಕೇಳ್ಕೊಂಡು ಹೋಗೋದ ನಿನ್ನ ಅಂತ ಬಂದೆ ಅವಳಂಗೆ ಅಂದ್ಲು ನನ್ನ ಫ್ರೆಂಡು. ಇಲ್ಲೇ ಇರ್ತೀನಿ, ಬಾಡಿಗೆ ಸೇರ್ ಮಾಡ್ಕೊಳ್ಳೋದು, ಸಾಮಾನು ತಂದು ಕೊಡ್ತೀನಿ, ಎಲ್ಲ ಸರಿ ಆಯ್ತದೆ ಅಂತ. ಅದಕ್ಕೆ ನಾನು ನಮಗೊಂಚೂರು ಉಪಯೋಗ ಆಯ್ತದಲ್ಲ, ಅದಕ್ಕೋಸ್ಕರ ಹಂಗೆ ನೀನು ಕೇಳಕ್ಕೆ ಅನ್ಕೊ ಬಂದೆ, ಹೆಂಗೆ ಏನು ಅಂತ. ಆಮೇಲೆ ಮಕ್ಕ ಕೊಡ್ದಂಗೆ ಮಾತಾಡ್ಬಿಟ್ಟು ಪಾಪ ಬೇಜಾರು ಮಾಡ್ಬಿಟ್ಟು ಅವಳಿಗೆ ಅಂದ್ಬಿಟ್ಟು.
ಸರಿ ಬಿಡಮ್ಮ, ಆಯಿತು. ಹ್ಞೂ, ಇವಾಗ ಹೇಳ್ದೆ ಅಲ್ವಾ, ಮತ್ತೆ ಹೇಳಿರೋದು ಹೇಳಿ ನನಗೆ ಕಿವಿಯಲ್ಲಿ ರಕ್ತ ಬರ್ಸ್ಬೇಡ ನೀನು. ಆಯಿತು, ಹೋಗು.
ಹ್ಞೂ, ಕಿವಿಲಿ ರಕ್ತ ಬರ್ತೀನಿ ಕಿವಿಲಿ ನಾನು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಿಜವಾಗ್ಲೂ ನಂದು ಅದೃಷ್ಟ ಅಂದರೆ ಅದೃಷ್ಟ. ಲಡ್ಡು ಬಂದು ಬಾಯಿಗೆ ಹುಡಿಕ ಬಂದು ಬಾಯಿ ಬೀಳುತ್ತೆ ಅಂದರೆ ಯಾರು ಬೇಡ ಅಂತಾರೆ ಹೇಳಿ ನೀವೇನೇ? ನಿಜವಾಗ್ಲೂ ನಾನು ಸ್ಕೂಲಲ್ಲಿದ್ದಾಗಲೇ ಅವಳನ್ನ ತುಂಬ ಇಷ್ಟಪಟ್ಟಿದ್ದೆ. ಎಷ್ಟು ಇಷ್ಟಪಟ್ಟಿದೆ ಅಂದರೆ ತುಂಬ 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 ಇಷ್ಟಪಟ್ಟಿದ್ದೆ. ಆವಾಗ ಹೇಳ್ಕೊಳಕ್ಕಾಗಲಿಲ್ಲ. ಈ ಒಂದು ಅವಕಾಶ ಸಿಕ್ಕಿದೆ, ಈ ಅವಕಾಶನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಇವಳನ್ನ ಕಟ್ಕೊಂಡು ಬರೀ ವಟ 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 ಅಂತ ತಲೆ ತಿನ್ನೋದೆ. ಹೆಂಗಾದ್ರೂ ಮಾಡಿ ಅಡ್ಜಸ್ಟ್ ಮಾಡ್ಕೊಬಿಟ್ಟು ಅವಳು ಅಡ್ಜಸ್ಟ್ ಮಾಡ್ಕೊಂಡ್ರೆ ಸರಿಯಾಗುತ್ತೆ. ಆಮೇಲೆ ಸ ಯಾವುದೇ ಕಾರಣಕ್ಕೂ ಕೆಲಸಕ್ಕೂ ಹೋಗಂಗಿಲ್ಲ, ಏನೂ ಇಲ್ಲ. ಆರಾಮಾಗಿ ಇಬ್ಬರು ತಂದಾಕ್ತಾರೆ, ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಓಡಾಡ್ಕೊಂಡು ವಾಕ್ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು. ಹೇಗಿದೆ ನನ್ನ ಐಡಿಯಾ? ತುಂಬ ಚೆನ್ನಾಗಿದೆ ಅಲ್ವಾ? ನನ್ನ ಐಡಿಯಾ ಹೇಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರಲಾ? ನಮಸ್ಕಾರ.